ಚಿತ್ರದುರ್ಗ ನಗರ ವ್ಯಾಪ್ತಿಯಲ್ಲಿರುವ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಪಟ್ಟ ಇ-ಸ್ವತ್ತನ್ನು ನೀಡುವಂತೆ ಆಗ್ರಹಿಸಿ ಚಿತ್ರದುರ್ಗದ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ವತಿಯಿಂದ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ನಗರ ವ್ಯಾಪ್ತಿಯಲ್ಲಿರುವ ಗ್ರಾಮ ಪಂಚಾಯಿತಿಗಳು ಕಳೆದ ಎರಡು ವರ್ಷಗಳ ಹಿಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹನ್ನೊಂದು ಬಿ ಖಾತೆ ಹೊಂದಿರುವ ನಿವೇಶನಗಳು ಮತ್ತು ಮನೆಗಳ ಇ-ಸ್ವತ್ತುಗಳನ್ನು ನೀಡುವ ಬಗ್ಗೆ ಸದರಿ ಕಡತಗಳನ್ನು ಪೌರಾಯುಕ್ತರು, ನಗರಸಭೆ, ಚಿತ್ರದುರ್ಗ ಇವರಿಗೆ ವರ್ಗಾವಣೆ ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಒಂದು ಬಿ ಖಾತೆ ಹೊಂದಿರುವ ಖಾಲಿ ನಿವೇಶನಗಳು ಮತ್ತು ಮನೆಗಳಿಗೆ ಇ-ಸ್ವತ್ತು ನೀಡುವಲ್ಲಿ ನಗರಸಭೆಯವರು ವಿಫಲವಾಗಿದ್ದಾರೆ. ಇನ್ನು ಸಾಕಷ್ಟು ಮನೆಗಳನ್ನು ನಿರ್ಮಾಣ ಮಾಡಬೇಕಾದ ಫಲಾನುಭವಿಗಳು ಇ-ಸ್ವತ್ತಿಲ್ಲದೆ ಕಾಮಗಾರಿಯನ್ನು ಪ್ರಾರಂಭಿಸದೆ ಇ-ಸ್ವತ್ತಿಗಾಗಿ ಕಾಯುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ರಚನೆಯಾದಾಗಿನಿಂದ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಕೆಲಸಗಳು ವಿಳಂಬ ವಿಳಂಬವಾಗುತ್ತಿರುವುದು ದುರದೃಷ್ಟಕರ. ಇನ್ನು ಈ ಸಮಸ್ಯೆಯನ್ನು ಪೌರಾಯುಕ್ತರು, ನಗರಸಭೆ, ಚಿತ್ರದುರ್ಗ ತ್ವರಿತವಾಗಿ ಬಗೆಹರಿಸದಿದ್ದರೆ ಚಿತ್ರದುರ್ಗದ ನಗರಸಭೆ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ ಹಾಗೂ ಈ ಕುರಿತು ಮನವಿ ಕೂಡ ಸಲ್ಲಿಕೆ ಮಾಡಿದ್ದಾರೆ.
ಎಲ್ಲೆವರೆಗೆ ಹೋರಾಟ? ಎಲ್ಲೆವರೆಗೆ ಹೋರಾಟ? ನಗರಸಭೆ ಅಧಿಕಾರಿಗಳಿಗೆ ಬೇಕೇ ಬೇಕು. ಈ ಸ್ವತ್ತುಗಳನ್ನು ಮಾಡಿಕೊಡದ ನಗರಸಭೆ ಅಧಿಕಾರಿಗಳಿಗೆ, ಪೌರಾಯುಕ್ತರಿಗೆ.
ಕಮಿಷನರ್ ಧಿಕ್ಕಾರ ಅಂದಿದ್ದು ತಪ್ಪು. ಯಾಕೆಂದ್ರೆ ರಾತ್ರಿ ಹತ್ತು ಗಂಟೆ ಆಗಲೇ ಎಲ್ಲ ಕುತ್ಕೊಂಡು ಕೆಲಸ ಮಾಡುತ್ತೆ. ಮಾಡ್ಲಿಲ್ಲ ಅಂದಾಗ ನೀವು ಹೇಳ್ತಿ, ಬೇಕಾದ್ರೆ ನಾವು ಅದನ್ನ ಇದನ್ನ ಮಾಡೋಣ. ಈ ಬಿ ಖಾತೆದೊಂದೇ ಪ್ರಾಬ್ಲಮ್ ಆಗಿರೋದು. ಈಗ ಮಾಡಿದ್ರೆ ನಾವು ಮನೆಗೆ ಹೋಗ್ತೀವಿ. ಆಗೈತೆ ಮಿಷನ್ನಿಂದನೇ ಇನ್ನು ನಮಗೆ ಸೆಕ್ರೆಟರಿಯೇಟಿಂದ ಇದೇ ಥರ ಅಂತ ನಮಗೆ ಬಂದಿಲ್ಲ. ಬಂದ ತಕ್ಷಣ ನಾವು ಮಾಡ್ತೀವಿ ಅಂತಲೇ ಹೇಳ್ತಾ ಇದೀವಲ್ಲ. ಬಿ ಖಾತೆ ನಿಮಗೆ ಪರ್ಮಿಷನ್ ಸಿಕ್ಕಿದ ತಕ್ಷಣ ಮಾಡ್ತೀವಿ.
ಅಷ್ಟೇ ಸರ್.
ಅದು ಅಲ್ಲಿ ಬರ್ಬೇಕಂತೆ ಗೌರ್ಮೆಂಟ್ ಲೆವೆಲಿಂದ ದಾಖಲೆಗಳು ಬೇಕಾಗ್ತದೆ. ಫೈನಲ್ ಅಪ್ರೂವ್ ಆದಾಗ ಗೊತ್ತೈತೆ. ಫೈನಲ್ ಅಪ್ರೂವ್ ಆಗದೆ ಕೊಡಕ್ ಬರಲ್ಲ. ಈಗ ಈಗ ಯಾವುದು ಆಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಿಂದ ಇವತ್ತಿನ ತನಕ ಯಾವೂ ಆಗ್ತಾ ಇಲ್ಲ. ಈಗ ಅವ್ರವ್ರು ಒಬ್ಬೊಬ್ರು ಕಾನೂನು ಒಬ್ಬೊಬ್ರು ಒಂದೊಂದ್ ಥರ ಇರ್ತಾರೆ. ಈಗ ಇವರು ಕಾನೂನು ಮೀರಿ ಮಾಡಲ್ಲ.
ಅಲ್ಲ ಮೇಡಮ್, ಈಗ ಅದು ಎರಡು ಎಕರೆ ಒಂದು ಒಬ್ಬರದೇ ಜಮೀನು. ಕೆಲವು ಅವರು ಸೈಟ್ಗಳು ಮಾತ್ರ ಮಾಡ್ಕೊಂಡಿದ್ದಾರೆ, ಖಾಲಿ ಸೈಟ್. ನಮ್ಗೆ ಯಾರು ಕೊಟ್ಟರು ಮಾಡಿಸಿಲ್ಲ.
ಯಾವಾಗ? ಇಲ್ಲ, ಸಮಸ್ಯೆ ಬಗೆಹರ್ಸಕ್ ನಾವು ಇದೀವಿ. ನಾವಿಲ್ಲ.